ಇಪ್ಪತ್ತೊಂಬತ್ತು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಭಾನುವಾರ ನಡೆಯತಕ್ಕಂತಹ ಕುಂಚಿಟಿಗರ ಸಂಘದ ನಿರ್ದೇಶಕರ ಆಡಳಿತ ಮಂಡಳಿ ಚುನಾವಣೆಯಲ್ಲಿ ನಮ್ಮ ಐದು ಜನ ಸಿಂಡಿಕೇಟ್ ಸದಸ್ಯರುಗಳಾದಂತಹ ಕ್ರಮ ಸಂಖ್ಯೆ ಹದಿನೈದು ಜೈಕುಮಾರ್ ಎಲ್ ಎನ್ ಹೆಲಿಕಾಪ್ಟರ್ ಗುರುತು, ಕ್ರಮ ಸಂಖ್ಯೆ ಇಪ್ಪತ್ಮೂರು ನಾಗರಾಜಪ್ಪ ಎಸ್ ಎಚ್ ಬಲೂನ್ ಗುರುತು, ಕ್ರಮ ಸಂಖ್ಯೆ ನಲವತ್ತೇಳು ರಂಗನಾಥ್ ವಿ ಕೊಟ್ಟಿ ಬಸವನಹಳ್ಳಿ ಬ್ಯಾಟ್ ಗುರುತು, ಕ್ರಮ ಸಂಖ್ಯೆ ನಲವತ್ತೆಂಟು ಕೆ ಎನ್ ಲಕ್ಷ್ಮೀ ನರಸಿಂಹಯ್ಯ ಕುಂಟೇಗೌಡನಹಳ್ಳಿ ಶಿರಾ ಚೆಸ್ ಬೋರ್ಡ್ ಗುರುತು, ಕ್ರಮ ಸಂಖ್ಯೆ ಐವತ್ತೊಂದು ಸೀಗ್ಲಳ್ಳಿ ವೀರೇಂದ್ರ ಟಾರ್ಚ್ ಗುರುತು. ಈ ಒಂದು ಚಿಹ್ನೆ ಕ್ರಮ ಸಂಖ್ಯೆ ಹೆಸರುಗಳ ಮುಂದೆ ತಾವುಗಳು ಮತವನ್ನು ಒತ್ತುವ ಮೂಲಕ ನಮ್ಮನ್ನ ಈ ಒಂದು ಆಡಳಿತ ಮಂಡಳಿ ಚುನಾವಣೆಗೆ ಆಯ್ಕೆ ಮಾಡ್ಕೋಬೇಕು ಅಂತೇಳಿ ಈ ಮೂಲಕ ತಮ್ಮಲ್ಲಿ ಮನವಿಯನ್ನ ಮಾಡ್ಕೊಳ್ತೀನಿ ಬಂಧುಗಳೇ. ಸರ್, ಈ ಒಂದು ಆಡಳಿತ ಮಂಡಳಿ ಚುನಾವಣೆ ಇಪ್ಪತ್ತಾರು ನಿರ್ದೇಶಕರನ್ನ ಒಳಗೊಂಡಿರ್ತೈತೆ. ಈ ಒಂದು ಚುನಾವ ಈ ಒಂದು ಬಾಡಿ, ಈ ಆಡಳಿತ ಮಂಡಳಿ ಇಪ್ಪತ್ತಾರು ನಿರ್ದೇಶಕರುಗಳು ಒಂದು ಸಮ್ ಒಂದು ಹಲವಾರು ಡಿಸ್ಕಷನ್ ಆಗ್ತವೆ. ಯಾಕಂದ್ರೆ ಹತ್ತು ಜನ ಕುತ್ಕೊಂಡು ಡಿಸ್ಕಷನ್ ಮಾಡಿದ್ರೆ ಹನ್ನೊಂದನೇ ವಿಷಯ ಹೊರಗೆ ಬರುತ್ತೆ ಅನ್ನೋ ರೀತಿಲಿ ಇಪ್ಪತ್ತಾರು ಜನನ ಕುತ್ಕೊಂಡು ಒಂದು ತೀರ್ಮಾನ ಮಾಡ್ಬೇಕಾಗುತ್ತೆ. ನೀವ್ ಹೇಳ್ದಾಗೆ ಆಡಳಿತ ಮಂಡಳಿಲಿ ರಾಜಕೀಯ ಮಾತ್ರ ಬರಬಾರ್ದು. ಈ ಸಹಕಾರ ಸಂಘ ಸರ್, ಇದು ಸಹಕಾರ ಸಂಘದಲ್ಲಿ ರಾಜಕೀಯ ಬಂತು ಅಂದ್ರೆ ಅಲ್ಲಿನ ವ್ಯವಸ್ಥೆನೇ ಕುಲುಗೆಟ್ಟೋಗುತ್ತೆ. ಯಾವುದೇ ಕಾರಣಕ್ಕೂ ಇದು ರಾಜಕೀಯ ಗೊಳಿಸ್ಬಾರ್ದು. ರಾಜಕೀಯ ಮಾಡ್ತಕ್ಕಂಥ ವೇದಿಕೆನೇ ಬೇರೆ ಇದೆ, ರಾಜಕೀಯ ಮಾಡ್ತಕ್ಕಂಥ ಸ್ಥಳನೇ ಬೇರೆ ಇದೆ, ಅದಕ್ಕೆ ಚುನಾವಣೆನೇ ಬೇರೆ ಇದೆ, ಪಕ್ಷಗಳೇ ಬೇರೆ ಇದೆ. ಆದ್ರೆ ಇದು ರಾಜಕೀಯ ಮಾಡ್ತಕ್ಕಂಥ ಇದು ಸಮುದಾಯ, ಸಮಾಜ, ಸಮಾಜದ ಒಂದು ಭಾಗ ನಮ್ಮ ಸಮುದಾಯ. ಆ ಸಮುದಾಯ ಕುಂಚಿಟಿಗ ಸಮುದಾಯ ಶಿರಾ ನಗರದಲ್ಲಿ, ಶಿರಾ ತಾಲೂಕಿನಲ್ಲಿ ಅತಿ ಹೆಚ್ಚು ಇದೆ. ಇಂಥ ಅತಿ ಹೆಚ್ಚು ಅಂತ ಒಂದು ಸಂದರ್ಭದಲ್ಲಿ ನಾವು ಇಲ್ಲಿ ಆ ಪಕ್ಷ ಅಥವಾ ಈ ಪಕ್ಷ ಅಂತ ಪಕ್ಷ ನೋಡದೆ ಇಲ್ಲಿ ಏನಿದ್ರು ಅಭಿವೃದ್ಧಿ ವ್ಯಕ್ತಿ ನೋಡ್ಬೇಕು. ವ್ಯಕ್ತಿ ಕೆಲಸ ಮಾಡ್ತಾನ, ಇವನು ಇವ್ನು ಮಾತಾಡಿದ್ರಲ್ಲಿ ಸತ್ಯ ಇದೆಯಾ, ಅಥವಾ ಇವನು ಇವನೇನಾದ್ರೂ ಇವ್ನ ನಡವಳಿಕೆ ನೋಡಿದ್ರೆ ಇವ್ನು ನಿಜವಾಗ್ಲೂ ಕೆಲಸ ಮಾಡ್ತಾನ ಅನ್ನೋದನ್ನ ನೋಡಿ ಇವತ್ತು ಮತ ಹಾಕ್ಬೇಕು. ಆ ಒಂದು ಅಂತ ಇಪ್ಪತ್ತಾರು ಜನ ನೀವು ಒಗ್ಗೂಡಿಸಿದ್ರೆ ಸಂಘ ಅಭಿವೃದ್ಧಿ ಆಗ್ತೈತೆ. ಅಥವಾ ಹದಿನೈದು ಜನ ಅಥವಾ ಇಪ್ಪತ್ತು ಜನ ಒಂದು ಭಾಗ, ಇನ್ನು ಐದು ಜನ ಅಭಿವೃದ್ಧಿ ಪರ ಅಂತ ಹೋದಾಗ ಅಲ್ಲೂ ಕೂಡ ಅಭಿವೃದ್ಧಿಯನ್ನು ನಾವು ಕಾಣ್ಲಿಕ್ಕೆ ಆಗಲ್ಲ. ಯಾಕೆಂದ್ರೆ ಬಹುಮತ ಇರತಕ್ಕಂತಹ ಒಂದು ಸಂಘದಲ್ಲಿ ನಾವು ಏನಾದ್ರೂ ಒಂದು ಸಣ್ಣ ಬದಲಾವಣೆಯನ್ನ ಮಾಡಬಹುದು.
ಸರ್, ಎಲ್ಲ ಒಂದ್ ಕಡೆ ಒಂದು ನಿಮ್ಮ ಯುವ ಸಮೂಹ ಏನ್ ನಿಂತಿದೆ ನಿಮ್ಮ ಸಮುದಾಯ ಸಂಘಕ್ಕೋಸ್ಕರ ಒಂದು ಚುನಾವಣೆಗೆ ಏನು ಸ್ಪರ್ಧೆ ಮಾಡಿದ್ದೀರಾ, ನಿಮ್ಮ ಆಸೆ ಮತ್ತು ನಿಮ್ಮ ಮುಂದಿನ ಗುರಿಗಳಿಗೆ ಎಲ್ಲ ಒಂದ್ ಕಡೆ ಜನ ಮಣೆ ಹಾಕ್ತಾರ ಅಥವಾ ಮತದಾರರು ಮಣೆ ಹಾಕ್ತಾರ?
ಸರ್, ಇಲ್ಲಿ ಇಪ್ಪತ್ ನನಗೆ ಇಪ್ಪತ್ತಾರು ಮತಗಳನ್ನ ಹಾಕ್ಬೇಕು. ಒಬ್ಬ ಮತದಾರ ಈ ಕುಲ ಬಂದು ಇಪ್ಪತ್ತಾರು ಮತಗಳನ್ನ ಹಾಕ್ಬೇಕು. ಆ ಇಪ್ಪತ್ತಾರು ಮತದಲ್ಲಿ ನಮ್ಮ ಐದು ಮತಗಳನ್ನ ಹಾಕ್ತಾರೆ ಅಂತಕ್ಕಂಥ ಅದಮ್ಯ ವಿಶ್ವಾಸ ನಮ್ಗಿದೆ. ಯಾಕೆಂದ್ರೆ ಕೇವಲ ಒಂದೋ ಎರಡೋ ಹಾಕಂಗಿದ್ದಿದ್ರೆ ಹೌದಪ್ಪ ನಮ್ಗೆ ಕಷ್ಟ ಆಗಬಹುದು ಅನ್ಬೋದಾಗಿತ್ತೇನೋ. ಆದ್ರೆ ನಮ್ಮನ್ನ ಅನ್ ಇಂತಹ ಒಂದು ಮನಸ್ಥಿತಿಯಲ್ಲಿ ಇರ್ತಕ್ಕಂಥವ್ರನ್ನಾದ್ರೂ ಮನಗಂಡು ಒಂದು ಐದು ಜನಕ್ಕೆ ನಮ್ಗೆ ಮತ ಹಾಕ್ತಾರೆ ಎಂಬ ವಿಶ್ವಾಸ ನಮ್ಮಲ್ಲಿ ಖಂಡಿತ ಇದೆ.
ಸರ್, ಚುನಾವಣೆ ಅಂದಮೇಲೆ ಗೆಲುವು ಸೋಲು ಒಂದೇ ಸಮಯ ಇರ್ತಕ್ಕಂಥದ್ದು.
ಹ್ಮ್.
ನೀವು ಗೆದ್ದರೆ ಯಾವ ರೀತಿ ತಗೊಳ್ತೀರಾ? ಅಂತ ಒಂದು ಒಂದು ವೇಳೆ ಸೋಲು ಅನುಭವಿಸಿದ್ರೆ ಯಾವ ರೀತಿ ತಗೊಳ್ತೀರಾ?
ಸರ್, ಇಲ್ಲಿ ಗೆಲುವುನು ಬರಲ್ಲ, ಸೋಲುನು ಬರಲ್ಲ. ಯಾಕೆ ಅಂತಂದ್ರೆ ನಾನು ಯಾರ ವಿರುದ್ಧವಾಗಿ ಗೆಲ್ತಾ ಇದ್ದೀನಿ ಅಥವಾ ಯಾರ ವಿರುದ್ಧ ಸೋತೆ ಅನ್ನೋದು ನಾನು ಯೋಚನೆ ಮಾಡ್ಬೇಕು ಮೊದಲು. ಯಾಕೆಂದ್ರೆ ಇಲ್ಲಿ ಸು ಗೆಲುವಿನ ವಿರುದ್ಧನೂ ಇಲ್ಲ, ಇಲ್ಲಿ ಪರನೂ ಇಲ್ಲ. ಯಾಕೆಂದ್ರೆ ಇಲ್ಲಿ ಇರ್ತಕ್ಕಂಥ ನಾವೆಲ್ಲ ಅಣ್ಣ ತಮ್ಮಂದಿರು. ಇಲ್ಲಿ ಭಾಗವಹಿಸ್ತಕ್ಕಂಥವ್ರು ಯಾರು? ಅಣ್ಣ ತಮ್ಮಗಳು, ನೆಂಟರು. ಇಂಥ ಅಣ್ಣ ತಮ್ಮಂದಿರ ನೆಂಟರ ಮಧ್ಯೆ ಗೆಲುವು ಮತ್ತು ಸೋಲುವಿನ ಪ್ರಶ್ನೆನೇ ಬರಲ್ಲ. ಏನು ನನ್ನನ್ನ ಈ ಸಂಘದಲ್ಲಿ ಆಯ್ಕೆ ಮಾಡಿದ್ರೆ, ನಮ್ಮ ಐದು ಜನನ ಆಯ್ಕೆ ಮಾಡಿದ್ರೆ ನಾವು ಸಕ್ರಿಯವಾಗಿ ನಮ್ಮ ಕೆಲಸ ಕಾರ್ಯಗಳನ್ನ ಸ್ವಲ್ಪ ಬದಿಗೊಟ್ಟಾದ್ರೂ ಸರಿ ಒಂದು ಅಳಿಲು ಸೇವೆ ಅಂತ ನಾವು ಮಾಡ್ತೀವಿ.
ಸರ್, ಕೊನೆಯದಾಗಿ ಏನು ಹೇಳಕ್ ಬಯಸ್ತೀರಾ ಸರ್ ಮತದಾರ ಪ್ರಭು?
ಸರ್, ನಾನು ಮತದಾರರಲ್ಲಿ ತುಂಬಾ ವಿನಯಪೂರ್ವಕ ಕೇಳ್ಕೊಳ್ಳೋದಿಷ್ಟೇ, ಇಪ್ಪತ್ತಾರು ಮತಗಳನ್ನ ನೀವು ಕೊಡಬೇಕು. ಇಪ್ಪತ್ತಾರು ಮತಗಳಲ್ಲಿ ಮುಖ್ಯವಾಗಿ ಈ ಐದು ಮತಗಳಿಗೆ, ಐದು ಜನಕ್ಕೆ, ಐದು ಚಿಹ್ನೆಗೆ, ಐದು ಕ್ರಮ ಸಂಖ್ಯೆಗೆ ನೀವು ಮತವನ್ನ ಕೊಡಿ. ಕೊಡೋದ್ರ ಮುಖಾಂತರ ನಿಮ್ಮ ಧ್ವನಿಯಾಗಿ, ನಿಮ್ಮ ಪ್ರತಿನಿಧಿಗಳಾಗಿ ಶಿರಾ ತಾಲೂಕಿನಲ್ಲಿ ಕುಂಚಿಟಿಗರನ್ನ, ಕುಂಚಿಟಿಗರ ಸಂಘವನ್ನ ಸ್ವಲ್ಪ ಮಟ್ಟಿಗಾದ್ರೂ ಅಭಿವೃದ್ಧಿ ಪಥದತ್ತ ಇನ್ನೊಂದು ಹೆಜ್ಜೆ ಮುಂದುವರುತ್ತಾ ಗುಣಾತ್ಮಕ ನಮ್ಮ ಹಲವಾರು ಗುರಿಗಳನ್ನು ಹೇಳಿದೆ, ಗುಣಾತ್ಮಕ ಶಿಕ್ಷಣವನ್ನು ಕೊಡಬೇಕು. ಇವತ್ತಿನ ದಿನದಲ್ಲಿ ಸ್ಪರ್ಧಾತ್ಮಕ ಪ್ರಪಂಚದಲ್ಲಿ ಸ್ಪರ್ಧಾ ಆ ಸ್ಪರ್ಧೆಗೆ ಒಡ್ಡುವಂತಹ ಮನೋಭಾವವನ್ನ, ಶಕ್ತಿಯನ್ನ ನಮ್ಮ ಶಿಕ್ಷಣ ಸಂಸ್ಥೆ, ನಮ್ಮ ಸಂಘದ ಅಡಿಯಲ್ಲಿರ್ತಕ್ಕಂಥ ಶಿಕ್ಷಣ ಸಂಸ್ಥೆಗಳು ತುಂಬಬೇಕು. ಅಂತಹ ತುಂಬೋದಕ್ಕೆ ನಾವು ಅಳಿಲು ಸೇವೆನಾದ್ರೂ ನಾವು ಕೊಡ್ತೀವಿ ಅಂತ ಹೇಳ್ತೀನಿ.
ಚುನಾವಣಾ ದಿನಾಂಕ ಮತ್ತು ಸಮಯ.
ಸರ್, ಚುನಾವಣೆ ದಿನಾಂಕ ಬರ್ತಕ್ಕಂತಹ ಭಾನುವಾರ ಇಪ್ಪತ್ತೊಂಬತ್ತನೇ ತಾರೀಕು ಚುನಾವಣೆ ನಿಗದಿಯಾಗಿರ್ತಕ್ಕಂಥದ್ದು. ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆವರೆಗೂ ಚುನಾವಣೆ ಕಾರ್ಯದಲ್ಲಿ ನೀವೆಲ್ಲ ಭಾಗವಹಿಸಬೇಕು. ಇದೊಂದು ಹಬ್ಬ ರೀತಿಲಿ, ಇದು ಚುನಾವಣೆ ಅನ್ನೋದ್ಕಿಂತನ ಇದೊಂಥರ ಹಬ್ಬ. ನಾನು ಹೇಳಿ ನಾನು ಆಲ್ರೆಡಿ ನಾನು ಎಲ್ಲೋ ಒಂದ್ ಕಡೆ ಮಾತಾಡ್ತಾ ಹೇಳ್ತೀನಿ, ಇದು ಚುನಾವಣೆ ಅಂತ ನಾವು ಯಾರೂ ಭಾವಿಸೋದು ಬೇಡ. ಇದೊಂದು ಅಣ್ಣ ತಮ್ಮಂದಿರ ನೆಂಟರ ಒಂದು ಸಮಾಗಮ. ನಾವು ಅವತ್ತೆಲ್ಲ ಒಬ್ರನ್ನೊಬ್ರು ನೋಡ್ತೀವಿ. ನನಗೊಂದು ಈ ಒಂದು ಚುನಾವಣೆಗೆ ಸ್ಪರ್ಧೆ ಮಾಡಿದಾಗ ಒಂದು ಆಗಿದ್ದು ಅಂದ್ರೆ, ತಾಲೂಕಿನಲ್ಲಿ ಇವತ್ತು ನಮ್ಮ ಸಮುದಾಯ ಯಾರ್ಯಾರು ಅನ್ನೋದು ಗೊತ್ತಿರ್ಲಿಲ್ಲ. ಇವತ್ತು ನನ್ನ ಸಮುದಾಯದ ಪರಿಚಯನೂ ಕೂಡ ಈ ಸಂಘ, ಈ ಒಂದು ಚುನಾವಣೆ ಮುಖಾಂತರ ಗೊತ್ತಾಗ್ತಿರ್ತಕ್ಕಂಥದ್ದು ನನಗೆ ವಿಶ್ವಾಸ ಇದೆ. ಆಲ್ರೆಡಿ ನನಗೆ ಗೊತ್ತಾಗಿದೆ, ಗೊತ್ತಾಗ್ತಾ ಇದೆ. ಹಂಗಾಗಿ ನಾನು ಆಲ್ರೆಡಿ ನಾ ಗೆದ್ದಿದ್ದೀನಿ ಅಂತ ನನ್ನ ಮನೋಭಾವ. ಯಾಕಂದ್ರೆ ನನಗೆ ಅಷ್ಟು ಸಾಕು ನನಗೆ.